ಮೊಬೈಲ್ ಮಾರಾಟದಲ್ಲಿ ಮುಂಚೂಣಿಯಲ್ಲಿರುವ ಸಂಗೀತ ಮೊಬೈಲ್ಸ್ ಬೆಂಗಳೂರಿನ ಜೆಪಿ ನಗರದಲ್ಲಿ ನೂತನ ಕಾರ್ಪೊರೇಟ್ ಕಚೇರಿ ಹಾಗೂ ಸಂಗೀತ ಗೆಜೆಟ್ಸ್ ಮಳಿಗೆಯನ್ನ ತೆರೆದಿದೆ. ಇಷ್ಟು ದಿನ ಮೊಬೈಲ್ಸ್ ಮತ್ತು ಬಿಡಿ ಭಾಗಗಳನ್ನ ಮಾತ್ರ ಮಾರಾಟ ಮಾಡಲಾಗ್ತಾ ಇತ್ತು. ಇದೀಗ ಸಂಗೀತ ಗೆಜೆಟ್ಸ್ ಎನ್ನುವ ಹೆಸರಲ್ಲಿ AC, TV, laptop, sound bar, mixie ಮೊದಲಾದ ಉಪಕರಣಗಳಿಗೂ ವಿಸ್ತರಿಸಿದೆ. ಜೆಪಿ ನಗರದ ನೂತನ ಕಾರ್ಪೊರೇಟ್ ಕಚೇರಿ ಹಾಗೂ ಮಳಿಗೆಯನ್ನ ಸಂಸದ ತೇಜಸ್ವಿ ಸೂರ್ಯ, ನಟ ರಮೇಶ್ ಅರವಿಂದ್, ವಿಪಕ್ಷ ನಾಯಕ ಆರ್ ಅಶೋಕ್, ಶಾಸಕ ಸಿಕೆ ರಾಮಮೂರ್ತಿ ಉದ್ಘಾಟಿಸಿದರು.
ಸಂಗೀತ ಫಸ್ಟು ನಾವೆಲ್ಲ ಇನಿಷಿಯಲ್ ಡೇಸ್ ಚಿತ್ರಗಳು ಮಾಡ್ಬೇಕಾದ್ರೆ ನಮ್ಮ ಚಿತ್ರಗಳ ಗೀತೆಗಳೆಲ್ಲ ಕ್ಯಾಸೆಟೆಲ್ಲ ಮಾರಿದ್ರು. ಆ ಥರ ಶುರುವಾಗಿದ್ದದು. ಟಕ್ಕಂತ ಮೊಬೈಲ್ ಫೋನ್ ಬಂತಲ್ಲ, ಅದಕ್ಕೆ ಶಿಫ್ಟ್ ಆದರು. ಟಕ್ಕಂತ ಈಗ ಗ್ಯಾಜೆಟ್ ಶಿಫ್ಟ್ ಆಗಿದ್ದಾರೆ. ಆ ಥರ ಕಾಲಕ್ಕೆ ತಕ್ಕಂತೆ ಬದಲಾಗ್ತಾರಲ್ಲ, ಅದು ಇವ್ರ ಯಶಸ್ಸಿಗೆ ದೊಡ್ಡ ಕಾರಣ. ಗುಣಮಟ್ಟ, ಕ್ವಾಲಿಟಿ. ಸಂಗೀತ 50 ವರ್ಷ ಹೆಂಗ್ರಿ ಉಳಿಯುತ್ತೆ ಒಂದು ಸಂಸ್ಥೆ? ಶುರು ಆಗೋ ಬಿಸ್ನೆಸ್ಸಲ್ಲಿ 80% ಬಿಸ್ನೆಸ್ ಸೋತು ಬಿಡುತ್ತೆ. ಒಂದು ಬಿಸ್ನೆಸ್ ಉಳಿಯೋದೇ ಕಷ್ಟ, 5 ವರ್ಷ ಉಳಿಯೋದು ಕಷ್ಟ, 10 ವರ್ಷ ಉಳಿಯೋದು ಕಷ್ಟ. 50 ವರ್ಷ ಉಳಿದಿದೆ ಅಂದರೆ it speaks of quality ಅಷ್ಟೇ. ಆ ಗುಣಮಟ್ಟ ಅದು ಉಳಿದಿದೆ. ಇದೇ ಥರ ಸರ್, ಇಷ್ಟೇ ಸೀಕ್ರೆಟು. ನೀವು ಯಾವುದೇ ಕ್ಷೇತ್ರದಲ್ಲೂ ಸರಿ ಗುಣಮಟ್ಟ ಮೇಂಟೈನ್ ಮಾಡಿದ್ರೆ 50 ವರ್ಷ, 100 ವರ್ಷ ಆಗುತ್ತೆ, 150 ವರ್ಷ ಆಗುತ್ತೆ. ಅದನ್ನು ಮುಂದಕ್ಕೆ ಕರ್ಕೊಂಡು ಹೋಗುವಂಥ ಯಂಗರ್ ಜನ್ರೇಷನ್ ರೆಡಿ ಇದೆ.
ನಾವು ಸಂಗೀತ ಹೊಸ ಫಾರ್ಮ್ಯಾಟ್ ಸ್ಟಾರ್ಟ್ ಮಾಡಿದ್ವಿ. ಸಂಗೀತ 800 ಸ್ಟೋರ್ಸ್ ಆಗಿದೆ. ಈ ಸ್ಟೋರ್ ಏನಕ್ಕೆ ಅಂತ ಪ್ರಾಮುಖ್ಯತೆ ಅಂದರೆ, ಸಂಗೀತ ಗ್ಯಾಡ್ಜೆಟ್ಸ್ ಅನ್ನೋ ಒಂದು ಹೊಸ ಫಾರ್ಮ್ಯಾಟ್ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ನಮ್ಮ ಸೆಲೆಬ್ರೇಷನ್ ಕಾರಣ 50 years of Sangeetha, new corporate office and new format of store Sangeetha Gadgets ಅಂತ. ಇಲ್ಲಿ ನೀವು ನೋಡ್ತಾ ಇರೋ ಮೇಲೆ ಡಿಫ್ರೆಂಟ್ ಟೈಪ್ಸ್ ಆಫ್ ಗ್ಯಾಡ್ಜೆಟ್ಸ್ ನಾವು ಏನು ತೊಗೊಬಂದಿದ್ದೀವಿ ಅಂತ, unique gadgets, pain relief gadgets. ಇವಾಗ ಸಂಗೀತ ಅಂದರೆ ಮೊಬೈಲ್ ಮಾತ್ರ ಅಲ್ಲ, we are getting into skin care, cleaning technology, robotics ಬರೋದಿದೆ ಮುಂದೆ. ಇವಾಗ ಬೈಕ್ಗೆ ಡ್ಯಾಶ್ ಕ್ಯಾಮ್ ಅಂತ ಒಂದು ತೊಗೊಬರ್ತಾ ಇದ್ವಿ. ಇವಾಗ ಕಾರ್ಗೆ ಏರ್ ಬ್ಯಾಗ್ ಇದೆ, ಬೈಕ್ಗೆ ಏರ್ ಬ್ಯಾಗ್ ಇದೆಯಾ? ಸೊ ಇವಾಗ ಒಂದು ಕಂಪ್ನಿನ ಮೀಟ್ ಮಾಡಿದ್ವಿ. ಅವರ ಲೈಫ್ ಆ್ಯಂಬಿಷನ್ ಬಂದು ಫ್ಯೂಚರಲ್ಲಿ ಮೋಟರ್ ಬೈಕಲ್ಲಿ ಯಾರೂ ಆಕ್ಸಿಡೆಂಟ್ ಆಗಬಾರ್ದು, ಆಕ್ಸಿಡೆಂಟ್ ಆದರೂ ಅವ್ರಿಗೇನೂ ಅಪಾಯ ಆಗಬಾರ್ದು. That is their aim.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.